ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು.
ಎಂಟು ವರ್ಷದಿಂದ ಮಾಡ್ತಾ ಇದ್ರು ಸರ್.
ಏನು ಇರಿ ಇರಿ, ಏನು ಏನು ನಿಮ್ಮ ಅನುಮಾನ ಏನು? ಯಾರು?
ಅನುಮಾನ ಹನೀಫೆ ಸರ್, ಹನೀಫ್ ಅನುಮಾನ.
ಹಾ.
ನನ್ ಗಂಡ ನಾಲ್ಕು ದಿನದಿಂದನೂ ಫೋನ್ ಮಾಡಿದ್ರು, ಹೊಸ ನಂಬರ್ ಕೊಟ್ರು ಸರ್. ಆ ನನ್ ಮಗನ್ ಫೀಸ್ ಕಟ್ತಾ ಇದ್ರು, ನನ್ ಮಗನ ಚೆನ್ನಾಗಿ ನೋಡ್ಕೋತಾ ಇದ್ರು, ನನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಂತ, ಈ ಅಮ್ಮನ್ನ ಚೆನ್ನಾಗಿ ನೋಡ್ಕೊಂತ ಇದ್ರು, ಎಲ್ಲಾರ್ನು ನೋಡ್ಕೊಂತ ಇದ್ರು.
ಏ ಸ್ವಲ್ಪ ಹಿಂದೆ.
ಹನೀಫ್ ಇವಾಗೆ ಅಲ್ಲ ಸರ್, ಮುಂಚೆಯಿಂದನೂ ಅಷ್ಟೇ. ಏನು ಮನೆ ಕೆಲಸ ಅಂತಾರೆ, ಅಮ್ಮನ ಅಕ್ಕನಂತ ಏನ್ ಸರ್ ಅವ್ನು ಮಾತಾಡೋದು? ನನ್ ಗಂಡನವನು ಯಾವಾಗ್ಲೂ ಅದಕ್ಕೆ ತಡ್ಕೊಂಡಿರೋರು.
ಹಾ.
ನಾನ್ ಮಾತಾಡ್ತೀನಿ ಅಂದ್ರೆ ಬೇಡ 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 ಅನ್ಕೊಂಡಿರೋರು. ಇವಾಗ ಮೊನ್ನೆ ಫೋನ್ ಮಾಡಿದ್ರು ನಾಲ್ಕು ದಿನದಿಂದ, ನನ್ಗೆ ಬದುಕಿರ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಹೊಸ ನಂಬರ್ ಕೊಟ್ಟಿದ್ದೀನಿ, ಹಳೆ ನಂಬರ್ಗೆ ಮಾಡ್ಬೇಡ ಅಂದ್ರು. ಅಲ್ಗೂ ಹತ್ತು ಸಲ ಇಪ್ಪತ್ತು ಸಲ ಮಾಡ್ದೆ. ಇವ್ರಿಗೆ ಮಾಡಿದ್ರೆ ಇವ್ರಿಗೆ ಟೆನ್ಷನ್ ಆಗಲ್ಲ. ನಾನು ಹತ್ತು ಸಲ ಇಪ್ಪತ್ತು ಸಲ ಮಾಡ್ದೆ, ಎತ್ತಿಲ್ಲ. ತಿರ್ಗಾ ಅವರೇ ಫೋನ್ ಮಾಡಿ ಹಿಂಗ ಹನೀಫ್ ಹಿಂಗ್ ಖಾತೆ ಕೊಟ್ಟಿದ್ದಾನೆ ಏನೋ ಅದೆಲ್ಲ ನನ್ ಮೇಲೆ ಫ್ರಾಡ್ ಮಾಡ್ಬಿಟ್ಟಿದ್ದಾನೆ. ನನ್ ಕೈಯಲ್ಲೇ ಪೇಪರ್ ಕೊಟ್ಬಿಟ್ಟು ಮೂರ್ ಜನ ಸರ್, ಜೆ ಎನ್ ಶ್ರೀನಿವಾಸು, ಇನ್ನೊಬ್ಬ ಹೆಸರು ಇವಾಗ ಹೇಳ್ದೆ, ಮುನಿರಾಜು ಮತ್ತೆ ಹನೀಫ್, ಮೂರ್ ಜನನು ಸರ್ ಇವ್ ಇವ್ರಿಗೆ ಹಿಂಸೆ ಕೊಟ್ಟು ಸಾಯಿಸಿರೋದು. ನನ್ ಮೂರ್ ಜನದ ಮೇಲೆ ಎಫ್ ಐ ಆರ್ ಆಗ್ಬೇಕು.
ಹನೀಫ್ ಯಾರು?
ಹನೀಫ್ ಇವ್ರು ಪುರಸಭಾ ಸದಸ್ಯರು.
ಪುರಸಭೆ ಸದಸ್ಯ, ಪುರಸಭೆ ಸದಸ್ಯ. ಎಷ್ಟು ವರ್ಷದಿಂದ?
ಎಸ್ ಆರ್ ಟಿನ ಆಗ್ಬೇಕು ಸರ್. ನಾನು ಅದಕ್ಕೆ ಅಳಲ್ಲ ಸರ್, ನನ್ ಗಂಡನ್ ನ್ಯಾಯ ಬೇಕು. ನನ್ ತರ ಬೇರೆ ಹೆಂಗಸ್ರಿಗೆ ಆಗ್ಬಾರ್ದು.
ಏನನ್ ಹೇಳ್ಕೊಳ್ತಿದ್ರ ನಿಮ್ಮ ಹತ್ರ?
ಈ ಅಮ್ಮನ್ ತರ ಏನು? ಹಾ ಸರ್, ಎಲ್ಲ ಹೇಳ್ಕೊಂತಿದ್ರು. ಹೇಳಿದ್ರು ಖಾತೆ ಕೊಟ್ಟಿದ್ದ, ಹಿಂಗ್ ಮಾಡ್ಕೊಡು ಅಂತ. ಮಾಡ್ಕೊಡಲ್ಲ ಅಂದ್ರೆ ಪ್ರಾಣ ಬೆದರಿಕೆ ಆಗ್ತಾ ಇದ್ದ.
ಹಾ.
ಪ್ರಾಣ ಇಲ್ಲಿಂದ ಎತ್ತಂಗಡಿ ಮಾಡಿಸ್ತೀನಿ ಅಂತ ಇದ್ದ. ಎತ್ತಂಗಡಿ ಮಾಡಿಸ್ತೀನಿ ಎಂತೆಂತ ಕೆಟ್ಟ ಕೆಟ್ಟ ಮಾತು ಮಾತಾಡ್ತಾ ಇದ್ದ ಗೊತ್ತಾ ಸರ್. ಇವ್ರ ಹತ್ರ ನಾನ್ ಮಾತಾಡಿರೋದಾಗ್ಲಿ ಎಲ್ಲರೂ ಆಗ್ಲಿ, ಯಾರು ಮಾತಾಡಿದ್ರು ವಾಯ್ಸ್ ರೆಕಾರ್ಡ್ ಆಗತ್ತೆ ಸರ್ ಅವ್ರ ಮೊಬೈಲ್ ಅಲ್ಲಿ.
ಹಾ.
ವಿತ್ ಫುಲ್ ಡಾಕ್ಯುಮೆಂಟ್ಸ್ ನನ್ನ ಮೊಬೈಲ್ ಅಲ್ಲಿ ಇದೆ ಅಂತ ಹೇಳ್ಬಿಟ್ಟೆ ಹೋಗಿದ್ದಾರೆ ಸರ್ ಇವರು. ನನ್ ಮಗುನ ಬಂದು ಭಾನುವಾರ ಕರ್ಕೊಂಡ್ ಬಂದು ಮಾನಸ ಹಾಸ್ಪಿಟಲ್ ನೋಡಿಸ್ತೀನಿ ಅಂತ ಹೇಳಿದ್ರು ಸರ್.
ನೋಡಿ ಇವನು. ಹಾ.
ಮಾನಸ ಹಾಸ್ಪಿಟಲ್ ನೋಡಿಸ್ತೀನಿ ಅಂತ ಹೇಳಿದ್ರು. ನನ್ ಮಗು ನಾಲ್ಕು ತಿಂಗಳಿಂದ ಎದೆ ನೋವಿತ್ತು ಅಂದಿದ್ದಕ್ಕೆ ಮಾನಸ Hospital ನೋಡಿಸ್ತೀನಿ ಅಂದಿದ್ರು.
ನಿರಂತರ ನಿಮ್ಮ ಮುಂದೆ Janasena Karnataka TV.
ಇವಾಗ ಅವರೇ ಮಾನಸ ಹಾಸ್ಪಿಟಲ್ ಹೋದ್ರು. ಇವಾಗ ನನ್ ಮಗುಗೆ ನನ್ಗೆ ಇವ್ರಿಗೆ ಯಾರಾಗ್ತಾರೆ? ಇವಾಗ ನೀವು ಬಂದು ನನ್ನ ಗಂಡನ ಎಬ್ಬಿಸ್ಬೇಕು, ಇವ್ರ ಮಗನ್ ಕೊಡ್ಬೇಕು, ಇವ್ರಿಗೆ ಅಪ್ಪನ್ ಕೊಡ್ಬೇಕು.
ಈಗ ಮೊಬೈಲ್ ಅಲ್ಲಿ ಯಾವ ರೀತಿ ಬೆದರಿಕೆ ಹಾಕಿರೋದು,
ಆಗತ್ತಾ?
ಇರಿ ಇರಿ.
ಒತ್ತಡ ಹೇರುವಂತದ್ದು? ಏ ಅಣ್ಣ, ಒಂದು
ಬೆದರಿಕೆ ಹಾಕಿರೋದಲ್ಲ ಸರ್, ಬೆದರಿಕೆ ಅಲ್ಲ, ಪ್ರಾಣ ಬೆದರಿಕೆ ಹಾಕಿದ್ದಾರೆ. ನಿನ್ನ ಇಳ್ಸಲ್ಲ, ನೀನ್ ಮಾಡ್ಕೊಡ್ಬೇಕು.
ಯಾವಾಗ?
ಒಂದ್ ವಾರದಿಂದನೇ ನಮಗ್ ಗೊತ್ತಾಗಿರೋದು ಸರ್. ನಾನು ಇಬ್ರು ಫೋನು ಮಾಡಿ ಕೇಳಿದ್ದೀನಿ, ಏನಾದ್ರು ಆಗಿದ್ಯಾ ಆಫೀಸಲ್ಲಿ ನನ್ ಗಂಡಂದು ಅಂತ. ಅವ್ರು ನನಗ್ ಭಯ, ಅವ್ರು ಹೇಳಿಲ್ಲ ಸರ್. ಯಾಕಂದ್ರೆ ನನಗೆ ಲೋ ಬಿ ಪಿ ಇದೆ, ಇ ಎಮ್ ಹುಷಾರಿಲ್ಲ ಅಂತ ಹೇಳಲ್ಲ. ಪ್ರತಿ ಸಲ ಫೋನ್ ಮಾಡಿದ್ರು ಆಸ್ಪತ್ರೆಗೆ ಹೋಗು ಅಷ್ಟೇ ನನ್ ಗಂಡ ಹೇಳ್ತಾ ಇದ್ದಿದ್ದು ನನ್ಗೆ. ಅದ್ ಬಿಟ್ಟು ಇನ್ನೇನು ಹೇಳ್ತಾ ಇಲ್ಲ. ಪ್ರಾಣ ಬೆದರಿಕೆ ಹಾಕಿ ಹೇಳಿದ್ದಾರೆ ಸರ್, ನಾನು ಉಳಿತೀನೋ ಇಲ್ವೋ ಹಂಗಾಗೋಗ್ಬಿಟ್ಟಿದೆ ಈ ಸಲ. ಎಷ್ಟೋ ಸಲ ಏನೋ ಆಗ್ಬಿಟ್ಟು ನಾನು ಉಳ್ಕೊಂಡ್ ಬಂದಿದ್ದೀನಿ, ಈ ಸಲ ನಾನು ಉಳಿಯಲ್ಲ ಅಂತ.
ನಿನ್ನೆ ನಿನ್ನೆ ತಾನೆ?
ಇವಾಗ ಇದೇನಾ ಸರ್, ಇದೇನಾ ನ್ಯಾಯ?
ಅವ್ನಿಗೆ ಯಾವುದೇ ರೀತಿ ಕಾಯಿಲೆ ರೋಗಗಳಿಲ್ಲ, ಆರೋಗ್ಯವಂತನು,
ಯಾವ ಕಾಯಿಲೆ ಇಲ್ಲ ಸರ್ ಅವ್ರಿಗೆ,
ಮೊನ್ನೆ ಏನಾಯ್ತು?
ಆರೋಗ್ಯವಂತನು.
ಆರೋಗ್ಯವಾಗಿದೆ.
ಮೊನ್ನೆ ಏನಾಯ್ತು?
ಮೊನ್ನೆ ಶನಿವಾರನೂ ಮಾತಾಡಿದ್ರು ಸರ್, ಹಿಂಗ್ ಹಿಂಗ್ ಆಗೋಗಿದೆ, ಫುಲ್ ಟಾರ್ಚರ್ ಕೊಡ್ತಾ ಇದ್ದಾನೆ ಹಿಂಗ್ ಖಾತೆ ವಿಷಯದಲ್ಲಿ.
ಹಾ.
ಅದು ನನ್ನ ಹತ್ರ ಪೇಪರ್ ಇಟ್ಬಿಟ್ಟು ಬೇರೆಯವ್ರ ಕೈಲಿ ವಿಡಿಯೋ ಮಾಡ್ಸಿದಾನೆ, ನನ್ನ ಹತ್ರ ಸಿಕ್ಕಾಕೊಳ್ಳೋ ತರ ಮಾಡಿದಾನೆ ಅಂತ.
ಹಾ. ಹಾ.
ಏನಕ್ಕೆ ಸರ್ ಮಾಡ್ಬೇಕು? ಆ ನನ್ ಮಗ ಇವಾಗ ಯಾಕೆ ಬಂದಿಲ್ಲ ಸರ್? ಆಸ್ಪತ್ರೆ ಹತ್ರ ಬಂದಷ್ಟು ನಾಟಕ ಆಡ್ದ, ನನ್ನ ಹತ್ರ ಯಾಕೆ ಅಲ್ಲೂ ಮಾತಾಡಿಲ್ಲ?
ಹಾ.
ಯಾಕೆ ಮಾತಾಡಿಲ್ಲ? ಇವಾಗ ಅವ್ರ ಮಾವನೂ ಅಷ್ಟೇ ಸರ್, ಪಾಪ ಅವ್ರ ಮಾವ ತುಂಬಾ ಭಯ ಬಿದ್ರು. ಅಮ್ಮ ಏನು ಮಾತಾಡೋದಕ್ಕೆ ಹೋಗ್ಬೇಡ, ನಿನಗ್ ಪ್ರಾಣ ಭಯ ಇದೆ, ನಿನ್ನ ನಿನ್ ಮಗುನ ಸಾಯಿಸ್ಬಿಡ್ತಾರೆ, ನನ್ಗೆ ನನ್ ಮಗುಗಾಗ್ಲಿ ಇವ್ರ ಫ್ಯಾಮಿಲಿಗಾಗ್ಲಿ ಏನಾದ್ರು ಆದ್ರೆ ಅನೀಫೇ ಕಾರಣ, ಆ ಲೋಫರೇ ಕಾರಣ.
ಹ್ಮ್.
ಇವಾಗ ಹೇಳಿದ್ರೆ ಅವ್ಗೆ ಎಫ್ ಐ ಆರ್ ಆಗೋದು, ಈ ಬಾಡಿ ನೆತ್ಸಲ್ಲ.
ನಿಮ್ಮ
ಒಟ್ಟು ಮೂರ್ ಜನ ಅಂದ್ರಲ್ಲ, ಯಾರು ಮೇಡಮ್?
ಎಫ್ I R ಆಗ್ಬೇಕು, ಎಸ್ ಆರ್ ಟಿ ಆಗ್ಬೇಕು, ಮೂರ್ ಜನದ ಮೇಲೆ ಆಗ್ಬೇಕು ಸರ್.
ನಿಮ್ಮ ಹೆಸರಮ್ಮ?
ಅನನ್ಯ ಸರ್, ನನ್ನ ಅವ್ರ ವೈಫು ಅನನ್ಯ ಅಂತ.
ಏ ಇರಪ್ಪ ಅಲ್ಲಿ.
ಇರೋಣ, ಬಾಣ ಇಲ್ಲಿ.